ಒಬ್ಬ ವ್ಯಕ್ತಿ ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಗುರುತಿಸ್ಕೊಳ್ಬೇಕಾಗಿತ್ತಂದ್ರೆ ಅವನು ರಾಜಕಾರಣಿ ಆಗ್ಬೇಕು, ಇಲ್ಲದಿದ್ರೆ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ಬೇಕು, ಇಲ್ಲದಿದ್ರೆ ಅಧಿಕಾರಿ ಆಗ್ಬೇಕು ಅಂತ ಹೇಳಿದ್ರು. ಒಂದು ಲಕ್ಷ ಪುಟ ಓದು, ಒಂದು ಲಕ್ಷ ಪುಟ ಬರೀ, ದೊಡ್ಡ ಅಧಿಕಾರಿ ಆಗ್ತಿ. ಎಲ್ಲಿ ಬಿಸ್ನೆಸ್ ಮ್ಯಾನ್ ಕುಂತಿರ್ತಾನೋ, ಎಲ್ಲಿ ರಾಜಕಾರಣಿ ಕುಂತಿರ್ತಾನೋ ಅವ್ರ ನಡುವೆ ನೀನು ಕುಂಡುವಂತ ಅಧಿಕಾರಿ ಆಗ್ತದೆ. ಒಳ್ಳೆ ಐಡಿಯಾ ಅಲ್ಲ ಅನಿಸ್ತು ನನಗೆ. ಅಂದ್ರೆ ಒಂದೇ ತ್ರಾಸ್ ಏನೋ, ಒಂದು ಲಕ್ಷ ಪುಟ ಓದಬೇಕು, ಒಂದು ಲಕ್ಷ ಪುಟ ಬರಿಬೇಕು. ಸಾಧ್ಯನಾ ಇದು? ಇಲ್ಲಿವರೆಗೆ ನಿಮ್ಮ ಲೈಫಲ್ಲಿ ಎಷ್ಟು ಪುಟ ಬರೆದಿದ್ದೀರಪ್ಪ? ಅವ್ನು ಭಯಪಟ್ರೆ ಮಾಡಕ್ ಸ್ಟಾರ್ಟ್ ಮಾಡು. ಕಲಿತನ ದುರ್ಕು ಯೌವನದ ಸೊಕ್ಕು ನಿಜೇಶನ ನಚ್ಚು ಮಿಕ್ಕ ತೋಳ್ಬಲದ ಪೊಡಕ್ಕು ಕರ್ಣ ನಿನಗುಳ್ಳತನ ಗುಂಟೆ ಮಹಾಭಾರತಂ ಕಲಹಂ ಎದುರ್ಚಿಂ ಹರಿಗನ ಪಡೆ ನಿನ್ ಮಕ್ಕಳನ್ನೇಕೆ ಕೇಳಿದೆ ಸೋಲ್ ಪಡೆಯಲಪ್ಪದು ಕಾಣ ಮಹಾಜುರಂಗದೊಳಗೆ. ಸೊ that ಗೊತ್ತಿರ್ಲಾರ್ದ ಓದಕ್ ಸ್ಟಾರ್ಟ್ ಮಾಡ್ಬೇಕು, ಬಟ್ ಓದಕ್ ಸ್ಟಾರ್ಟ್ ಮಾಡ್ಬೇಕು, ಹೌದಾ? ಓದಿದ್ದನ್ನ ಬರೆಯಕ್ ಸ್ಟಾರ್ಟ್ ಮಾಡ್ಬೇಕು. ಒಂದು ಡೈಲಾಗ್ ಇದೆ, ಉಗುಳಿ ಉಗುಳಿ ರೋಗ ಬಂತು, ಹಾಡಿ ಹಾಡಿ ರಾಗ ಬಂತು, ಅದ್ರ ಜೊತೆ ಇನ್ನೊಂದು ಸೇರಿಸಿದೆ ನಾನು, ಓದಿ ಓದಿ ಜ್ಞಾನ ಬಂತು ಅಂತೇಳಿ. ಒಬ್ಬ ಸಾಮಾನ್ಯ ಹುಡುಗ ಓದಕ್ ಸ್ಟಾರ್ಟ್ ಮಾಡ್ಬಾರ್ದು. ಗುರಿ ಎಷ್ಟಪ್ಪ? ಎಷ್ಟು ಪುಟ? ಒಂದು ಲಕ್ಷ ಪುಟ, ಹೌದಾ? ಒಂದು ಪುಟಕ್ಕೆ ಒಂದು ಓಟ್ ಇದ್ದ. ದಿನಕ್ಕೆ ಎಷ್ಟು ಪೇಜ್ ಓದ್ತೀರಿ? ಬರ್ದಿಡೋದು. ದಿನಕ್ಕೆ ಎಷ್ಟು ಪೇಜ್ ಬರೀತೀರಿ? ಡೈಲಾಗ್ ಬರ್ದಿಡೋದು. ಎಸ್, ಇಷ್ಟ ಆಯ್ತಲ್ಲ, ಇನ್ನೆಷ್ಟು ಕೊರತೆ ಇದೆ? ಒಟ್ಟು ಓದಬೇಕು, ಓದೋದನ್ನ ಬರಿಬೇಕು. ಬರೀ ಓದೋದು ಬರೆಯೋದಟ್ಟ ಅಲ್ಲ, ಅದನ್ನ ರಿವಿಷನ್ ಮಾಡ್ಬೇಕು, ರಿಕಾಲಿಂಗ್ ಮಾಡ್ಬೇಕು. ಅವಾಗ ಸ್ಟಡೀಸ್ ಅಂತಕ್ಕಂಥದ್ದು ಮುಗೀತು. ಓದಿ ಅದಕ್ಕೆ ಒಬ್ರು ಬಹಳ ಚೆನ್ನಾಗಿ ಹೇಳ್ತಾರೆ, ಸಣ್ಣ ಸಣ್ಣ ಬೆಟ್ಟಗಳನ್ನು ಹತ್ತಿದಾಗ ದೊಡ್ಡ ಬೆಟ್ಟಗಳು ಕಾಣಿಸುತ್ತವೆ ಅಂತೆ, ಅಲ್ವೇ? ಬೆಟ್ಟನೇ ಕಾಣಿಸದೆ ಅದನ್ನ ಹತ್ತು ನಾವು ಹೆಂಗೆ? ಆದ್ರೆ ಆ ದೊಡ್ಡ ಬೆಟ್ಟ ಹತ್ತಬೇಕಾಗಿತ್ತಂದ್ರೆ ಮೊದಲು ಸಣ್ಣ ಸಣ್ಣ ಬೆಟ್ಟಗಳನ್ನು ಏನಾಕೋತ ಹೋಗ್ಬೇಕು, ಹತ್ತುತ್ತಾ ಹೋಗ್ಬೇಕು. ತಮನ್ನಾಡಿ ಬಾನು ಮತ್ತೆ ಸೋಲ್ತಡೆ ಸೋಲು ಮನೆಯೋದೆಂದು ಕಾಡುತ್ತೀರೆ, ಲಂಬನಂಪಣಿಯ ಮುತ್ತಿನ ಕೇಡನ್ನು ನೋಡಿ ನೋಡಿ ಬಳುಕುತ್ತೀರೆ, ಏವಂ ಐದು ಕೊಡಲೆ ಎಂಬ ಭೂಪೋತ್ತನವನ್ನು ಬಿಸುಟು ನಿಮ್ಮೊಳು ಪೊಕ್ಕನೆ ಬೇಡನಲ್ಲವೇ ಅಂತ ನಮಗೆ. Is the most powerful weapon which you can change the world ಅಂತೇಳಿ ನೆಲ್ಸನ್ ಮಂಡಲ ಹೇಳ್ತಾರೆ. ಶಿಕ್ಷಣ ಅಂತಕ್ಕಂಥ ಒಂದು ಮಹಾ ಅಸ್ತ್ರ, ಅದರಿಂದ ಇಡೀ ಜಗತ್ತನ್ನು ಬದಲಾಯಿಸಬಹುದು ಅಂತೇಳಿ. ಬಟ್ ಇಡೀ ಜಗತ್ತು ಬದಲಾಯಿಸ್ತೈತಿಲ್ಲ ಗೊತ್ತಿಲ್ಲ, ನಾನು ಬಹಳ ಘಂಟಾಘೋಷವಾಗಿ ಹೇಳ್ತೀನಿ, ನನ್ನ ಬದಲಾಯಿಸ್ತು, ನನ್ನ ಮನೆ ಬದಲಾಯಿಸ್ತು, ನನ್ನ ಪರಿಸ್ಥಿತಿ ಬದಲಾಯಿಸ್ತು, ನನ್ನ ಬಡತನ ಬದಲಾಯಿಸ್ತು ಅಂತ ಇವತ್ತು ಘಂಟಾಘೋಷವಾಗಿ ಈ ಸ್ಟೇಜ್ ಮೇಲೆ ಹೇಳಕ್ಕೆ ಇಷ್ಟಪಡ್ತೀನಿ. ಹೊಟ್ಟೆ ತುಂಬಿದಾಗ ಮನುಷ್ಯನಿಗೆ ಒಳ್ಳೆಯ ವಿಚಾರಗಳು ಬರುವುದಿಲ್ಲ, ಕೆಟ್ಟ ವಿಚಾರಗಳೇ ಬರುತ್ತವೆ ಅಂತ. ಒಂದ್ಸರಿ ಹೊಟ್ಟೆ ತುಂಬಿದ ನಿಮ್ಮದ ಮನುಷ್ಯನಿಗೆ ಒಳ್ಳೆಯ ವಿಚಾರಗಳು ಬರುವುದಿಲ್ಲ, ಕೆಟ್ಟ ಆಲೋಚನೆಗಳು ಬರ್ತವೆ. ಅದನ್ನ ಇನ್ನೂ ಬಹಳ ಚಂದ ಹೇಳ್ತಾನೆ, ಖಾಲಿ ಜೇಬು ನೂರು ಪಾಠಗಳನ್ನು ಕಲಿಸುತ್ತದೆ, ತುಂಬಿದ ಜೇಬು ನೂರು ಚಟಗಳನ್ನು ಕಲಿಸುತ್ತದೆ ಬರೀತಾನೊಬ್ಬ. ಹೇಳೋದು ಬೇಡ, ಯಾರ ಗುರು ಇಲ್ಲ, ಯಾರ ಹಿಂದಿಲ್ಲ, ಯಾರ ಮುಂದಿಲ್ಲ. ನಮ್ಮ ಸ್ಟೇಟ್ಮೆಂಟ್ ಏನಂದ್ರೆ ಅರಿವೇ ಗುರು. ಏನಪ್ಪಾ? ಅರಿವೇ ಗುರು, ನಿನ್ನ ತಿಳುವಳಿಕೆಯೇ ನಿನ್ನ ಗುರು. ದಾಟುತ್ತಾ ನಿನ್ನನೇ ನೋಡಲು ಯಾರು ಹೀರೋ? ಹ್ಞೂ, ಅವ್ನು ಗೊತ್ತದಾನು, ಇವ್ನು ಗೊತ್ತಿಲ್ಲ, Harishchandra Kavya. This is the gap. ಕೆಲವ್ರು ಅಂತಿರ್ತಾರೆ ನಂಗೆ ನೆನಪಿನ ಶಕ್ತಿ ಇಲ್ಲ, ನಾ ಶಾನೆ ಇಲ್ಲ, ಭಯಪಟ್ಟ ಆಗೋತು. ಮತ್ತೆ ಗೋಲ್ಡನ್ ಸ್ಟಾರ್ ಹೆಂಗ್ ಭಯಪಟ್ಟಾದ? This is the simple question. ನಾನು ಎಲ್ಲಿ ಹೋದಾಗ ಇದನ್ನ ಹೇಳ್ತೀನಿ ಸರ್, ಒಟ್ಟು ಓದ್ತರು ಸರ್, ನೆನಪು ಉಳಿಯಂಗಿಲ್ಲ. ಆದ್ರೆ ಇಡೀ ಹಾಡನ್ನ ಹಾಡ್ತೀನಿ. ಯಾವ್ದು ಹೇಳು? ದ್ವಾಪರ ದಾಟುತ್ತಾ ನಿನ್ನನೇ ನೋಡಲು ನಿನ್ನನೇ ಸೇರಲು ಬಂದೆ ರಾಧಿಕೆ. ಹ್ಞೂ, ಎಷ್ಟು ಚೆನ್ನಾಗಿ ಗೊತ್ತಿದೆಯವರು ನಿನಗೆ, ಮತ್ತೆ ಇದೇ ಗೊತ್ತಿಲ್ಲ ನಿನಗೆ? ಹರಿಶ್ಚಂದ್ರ ಕಾರ್ಯ ಗೊತ್ತಿಲ್ಲ. ಯಾರು ಬರ್ತಾರೆ? ಯಾರು? ರಾಘವಾಂಕ. ರಾಘವಾಂಕನಿಗೆ ಏನು ಯಾವ ಬ್ರಹ್ಮ ಅಂತ ಕರೀತಾರೆ ಅವಾಗ? ಷಟ್ಪದಿಯ ಬ್ರಹ್ಮ. ಬಸವರಾಜ ದೇವರ ರಗಳೆ.
ರಗಳೆ ಯಾರು ಬರ್ದಾರ? ರಗಳೆ ಏನು ರಗಳೆ ಚಿಪ್ಪ ಅಂತಾರೆ? ಹರಿಹರ, ವೆರಿ ಗುಡ್. ಹೌದು, ಓದ್ಬೇಕು, ಅದನ್ನ ತಿಳ್ಕೊಬೇಕು. ಹರಿಶ್ಚಂದ್ರ ಕಾವ್ಯ ಓದಿ ಮಹಾತ್ಮ ಗಾಂಧೀಜಿ ಅವರು ಜೀವನ ಬದಲಾಯಿಸ್ಕೊಂಡ್ರು. Unto the last, Leo Tolstoy ಬರೆದಿರ್ತಕ್ಕಂಥ ಅಂಟು the last ಓದಿ ಜೀವನ ಬದಲಾಯಿಸ್ಕೊಂಡ್ರು. ಚಿಕ್ಕವರಿದ್ದ ಗಾಂಧೀಜಿ ಕೃತೆ ವ್ಯವಹಾರವಿದೆ ಸಿವೇತ ರಕ್ಷತೆ ಸದ್ಯ ಪರಿನಿರ್ವತೆ ಕಾಂತಾತುಲ್ಯ ತಯೋಪದೇಶ ವಿಜಯ ಅಂತ ಬರೀತಾರೆ ಮಮ್ಮಟ ಕಾವ್ಯ ಮೀಮಾಂಸೆಯಲ್ಲಿ. ಕಾವ್ಯ ಯಾಕಪ್ಪ ಇಂಪಾರ್ಟೆಂಟು? ಪುಸ್ತಕ ಯಾಕೆ ಇಂಪಾರ್ಟೆಂಟು? ಯಶಸ್ಸೇತ ಕೃತೆ, ನಮ್ಮಲ್ಲಿ ಯಶಸ್ಸನ್ನು ತರುತ್ತದೆ. ವ್ಯವಹಾರವಿದೆ, ನಾವು ಹೆಂಗೆ ವ್ಯವಹರಿಸಬೇಕು ಜನರಿಗೆ ಗೊತ್ತಾಗತ್ತೆ ಪುಸ್ತಕ ಓದೋದ್ರಿಂದ. ಸಿವೇತ ರಕ್ಷತೆಯೇ, ಕಾಪಾಡ್ತದೆ ನಮ್ಮನ್ನ ಶಿವಂತರ. ಸದ್ಯ ಪರಿನಿರ್ವತೆಯೇ ಕಾಂತಾತುಲ್ಯ ತಯೋಪದೇಶ ಯುಜೆ, ಕಾಂತೆಯಂತೆ ಮಾರ್ಗದರ್ಶನ ಮಾಡ್ತದೆ ಅಂತ ಹೇಳ್ತಾನೆ ಪುಸ್ತಕ. ಏನು ಓದೋದ್ರಿಂದ? ಪುಸ್ತಕ ಓದೋದ್ರಿಂದ. ನಾನು ನಿಮ್ಮ ಕಡೆ ಏನೈತಿ ಈಗ ಸರ್ ಹೇಳಿದ್ರೆ ಎಲ್ಲರ ಕಡೆ ಮೊಬೈಲ್ ಅದಾವ್ರಿ, ಆಪಲ್, ಸ್ಯಾಮ್ಸಂಗ್ ಎಲ್ಲ ಅದಾವ. ಮೊಬೈಲ್ ಹೇಳ್ತಾನೆ, ನನ್ನನ್ನು ತಲೆ ತಗ್ಗಿಸಿ ನೋಡು, ನಿನ್ನನ್ನ ತಲೆ ಎತ್ತದಂತೆ ಮಾಡುತ್ತೇನೆ ಅಂತ ಹೇಳ್ತೈತೆ. ಪುಸ್ತಕ ನನ್ನನ್ನು ತಲೆ ತಗ್ಗಿಸಿ ನೋಡು, ನಿನ್ನನ್ನ ತಲೆ ಎತ್ತಿ ಮೆರೆಯುವಂತೆ ಮಾಡುತ್ತೇನೆ ಅಂತ ಹೇಳ್ತೈತೆ. ಯಾವ್ದದು? ಪುಸ್ತಕ ಮುಖ್ಯನೋ ಮೊಬೈಲ್ ಮುಖ್ಯನೋ? ಓಕೆ, ಅದೇನೆ ಒಂದ್ ವೇಳೆ ಪ್ರೆಫರೆನ್ಸ್ ಸರಿಯಾಗಿ ಕೊಟ್ಟಿದ್ನಿ ಅಂದ್ರೆ ಪಿ ಸಿ ಆಗ್ಬೇಕಂತ ಕನ್ಸ್ಕೊಂಡಿನಿ ಗೊತ್ತಾ? ಆಗಿಲ್ಲಾಗಿದ್ನಲ್ಲ. ಪಿ ಎಸ್ ಆಗ್ಬೇಕಂತ ಕನ್ಸ್ಕೊಂಡಿನಿ ಗೊತ್ತಾ? ಆಗಿಲ್ಲಾಗಿದ್ನಲ್ಲ. ಪಿ ಸಿ ಆಗ್ಲಿಲ್ಲ, ಪಿ ಎಸ್ ಆಗ್ಲಿಲ್ಲ, ಆದ್ರೆ ಡೈರೆಕ್ಟ್ ಏನದೇ? ಎ ಸಿ ಆದೆ. ಏನದೇ? ಗುರಿ ದೊಡ್ಡದಿರ್ಬೇಕು, ಗುರಿ ಏನಿರ್ಬೇಕು? ದೊಡ್ಡದಿರ್ಬೇಕು. ಗುರಿಯ ಅವಧಿಯು ಕೂಡ ದೊಡ್ಡದಿರ್ಬೇಕು. ಬಟ್ ಆಗಾಗ ಆಗಾಗ ಸಣ್ಣ ಗುರಿಗಳನ್ನ ಬೀಟ್ ಮಾಡ್ಕೊತ ಹೋಗಿರ್ಬೇಕು. This is very important.